ಇದೀಗ ವಾಪಸ್ ಬಂದಿದ್ದಾರೆ ಕೀರ್ತಿ. ಕೀರ್ತಿ ಈ ರೀತಿಯ ಒಂದು ಪಾತ್ರದ ಮೂಲಕ ವಾಪಸ್ ಎಂಟ್ರಿ ಕೊಡ್ತಾರೆ ಅಂತ ಯಾರೊಬ್ಬರು ಕೂಡ ನಿರೀಕ್ಷೆ ಮಾಡೇ ಇರಲಿಲ್ಲ. ಅದುವೇ ದೆವ್ವ ಆಗಿ ಬಂದಿರೋದು. ಅದು ಲಕ್ಷ್ಮಿಯ ಒಂದು ಮೈ ಮೇಲೆ ಕೂಡ ಬರ್ತಾ ಇರುವಂತದ್ದು ಕೀರ್ತಿ. ಸೊ ಈ ರೀತಿಯೆಲ್ಲ ಒಂದು ಟ್ವಿಸ್ಟ್ ನಿಜಕ್ಕೂ ಕೂಡ ಸೂಪರ್ ಆಗಿದೆ. ಬೇರೆ ಯಾವ ಒಂದು ಧಾರಾವಾಹಿಗೆ ಕಂಪೇರ್ ಮಾಡಿದ್ರು ಈ ಒಂದು ಧಾರಾವಾಹಿ ಸ್ವಲ್ಪ ಈಗ ವಿಭಿನ್ನವಾಗಿ ಬರ್ತಿರುವಂತ ಕಾರಣ ಜನರು ಅಷ್ಟೇ ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ಅತ್ಯುತ್ತಮವಾದಂತಹ ಟಿ ಆರ್ ಪಿ ರೇಟಿಂಗ್ ಕೂಡ ಪಡೆದುಕೊಂಡಿದೆ. ಪ್ರತಿಯೊಬ್ರು ಕೂಡ ಈಗ ಇಷ್ಟಪಡೋಕೆ ಶುರು ಮಾಡಿದ್ದಾರೆ. ಅಸಲಿಗೆ ಕೀರ್ತಿ ಪಾತ್ರದಲ್ಲಿ ನಿಜವಾದ ಹೆಸರು Thanvi ಅಂತ. ಎಷ್ಟು ಸಖತ್ತಾಗಿ ನಡೆಸ್ತಾ ಇದ್ದಾರೆ ಅಲ್ವಾ. ಕೀರ್ತಿ ಪಾತ್ರ ಎಂಡ್ ಆಗೋಕೆ ಒಂದು Kaveri ನೇ ಕಾರಣ. ಆದ್ರೆ ಇದೀಗ Kaveri ಕಂಪ್ಲೀಟ್ ಆಗಿ ಶಾಕ್ ನಲ್ಲಿ ಇದ್ದಾಳೆ. ಯಾಕೆಂದ್ರೆ ಕೀರ್ತಿ ಇದೀಗ ಲಕ್ಷ್ಮಿಯ ಮೈ ಮೇಲೆ ಬಂದಿರುವುದು ನಿಜಕ್ಕೂ ಕೂಡ ಆಶ್ಚರ್ಯಕರ ಸಂಗತಿ. ಈಗ ಮನೆಯವರೆಲ್ಲರೂ ಕೂಡ ಆ ದೆವ್ವ ದೆವ್ವ ಆಗಿ ಬಂದಿದ್ದಾಳೆ ಕೀರ್ತಿ, ಮತ್ತೆ ಲಕ್ಷ್ಮಿ ಮೈ ಮೇಲೆ ಬರ್ತಿದ್ದಾಳೆ. ಸೊ ಆತ್ಮ ಬಂದಿದೆ, ಈಗಿಂದೆಲ್ಲ ಸಾಕಷ್ಟು ಮಾತನಾಡ್ಕೋತಾ ಇದ್ದಾರೆ. ಹೀಗಾಗಿ Kaveri ಗಂತೂ ರಾತ್ರಿ ಆದ್ರೆ ಭಯ ಶುರು ಆಗುತ್ತೆ. ಸೊ ಪಾತ್ರ ಅಂತೂ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಒಂದು ಕೊಟ್ಟಂತ ಪಾತ್ರವನ್ನ ಚೆನ್ನಾಗಿ ಉಪಯೋಗಿಸ್ಕೊಂಡು ನಡೆಸ್ತಾ ಇದ್ದಾರೆ Thanvi ಅವರು. ಈ ರೀತಿಯ ಒಂದು ಪಾತ್ರ ನಿಜಕ್ಕೂ ಅಭಿಮಾನಿಗಳು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಒಟ್ಟಿನಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಅತಿ ಹೆಚ್ಚು ರೇಟಿಂಗ್ ಟಿ ಆರ್ ಪಿ ಕೂಡ ಸಿಕ್ಕಿದೆ. ನೀವು ಕೂಡ ನೋಡ್ತಾ ಇದ್ದೀರಾ. ಲಕ್ಷ್ಮಿ ಪಾತ್ರವನ್ನ ಮಾಡ್ತಾ ಇರುವುದು ಭೂಮಿಕಾ, ಇನ್ನ ಕೀರ್ತಿಯ ಪಾತ್ರ Thanvi ಅಂತ, ಇನ್ನ Kaveri ಯ ಪಾತ್ರ ಸುಷ್ಮಾ ಅಂತ. ಅವರು ಕೂಡ ಕೊಡಗಿನ ಅವರು ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗುತ್ತದೆ. Kaveri ಪಾತ್ರ ಕೂಡ ಇದರಲ್ಲಿ ತುಂಬಾನೇ ಪ್ರಮುಖವಾಗಿರುವಂತದ್ದು. ಕೀರ್ತಿ ಏನೋ ಒಂದು ಪಾತ್ರ ಅಂತ್ಯ ಆಯ್ತು ಎಲ್ಲರೂ ಕೂಡ ಅಂದ್ಕೊಂಡ್ರು. ಆದ್ರೆ ಕೀರ್ತಿ ಪಾತ್ರ ಅಂತ್ಯ ಆಗೋಕೆ ಬಿಡ್ಲಿಲ್ಲ ನಿರ್ದೇಶಕರು. ಈ ರೀತಿಯ ಒಂದು ಟ್ವಿಸ್ಟ್ ಅನ್ನ ಇಟ್ರು. Kaveri ಗೆ ಸಖತ್ತಾಗಿ ಈಗ ಬಿಸಿ ಕೂಡ ಮುಟ್ತಾ ಇದೆ. ತುಂಬಾನೇ ಭಯ ಕೂಡ ಆಗ್ತಾ ಇದೆ ಈಗ Kaveri ಗೆ.